ನಮ್ಮ ಡಿ ಪಿ ಕೆ ಪರಮೇಶ್ ಆತನೇ ಹೃದಯವಂತ ಹಾಗಾಗಿ ಹೃದಯಪೂರ್ವಕವಾಗಿ ಹೃದಯವಂತ ಕನ್ನಡಿಗರ ಬೆಳಗವನ್ನು ಅದನ್ನು ಕಟ್ಟಿಕೊಂಡು ಕನ್ನಡ ಸೇವೆಯನ್ನು ವಿವಿಧ ಸಮಾಜ ಸೇವಾ ಮೂಲಕ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದರಲ್ಲಿ ಈ ದಿನದರ್ಶಿಕೆ ಕ್ಯಾಲೆಂಡರ್ ದಿನದರ್ಶಿಕೆ ಬಿಡುಗಡೆ ಮಾಡೋದು ಕೂಡ ಒಂದು ದಿನದರ್ಶಿಕೆ ಅಂತೇಳಿದರೆ ಸಾಮಾನ್ಯವಾಗಿ ಇದು ಇವತ್ತಿನಿಂದಲ್ಲ ಇದಕ್ಕೆ ಭಾಷೆಯ ಇತಿಹಾಸ ಇದೆ ದಿನದರ್ಶಿಕೆಗೆ ಅಕ್ಷರ ಸಂಸ್ಕೃತಿ ಬರುವುದಕ್ಕಿಂತ ಮೊದಲೇ ದಿನದರ್ಶಕ ಇತ್ತು ನಮ್ಮಲ್ಲಿ ನಮ್ಮ ಪ್ರಾಚೀನರು ಅವರ ತಲೆಯಲ್ಲೇ ಮೌಖಿಕವಾಗಿ ಅವರ ಬಾಯಿನಲ್ಲಿ ಮೌಖಿಕವಾಗಿ ಅವರು ದಿನಗಣೆಯನ್ನು ಮಾಡ್ತಾಯಿದ್ರು ವಾರ ಒಪ್ಪತ್ತು ಯಾವತ್ತು ಏನು ಎತ್ತ ರಾಹುಕಾಲ ಗುಳಿ ಗುಳಿಗಾಲ ಎಲ್ಲವನ್ನೂ ಅವರು ಅವರ ಬಾಯಿನಲ್ಲೇ ಮೌಖಿಕವಾಗಿ ಇದ್ದರು ಅದು ಇದರ ಮೂಲ ಇತಿಹಾಸ ಅದು ಪ್ರಾಚೀನ ಕಾಲದಿಂದಲೂ ನಮ್ಮ ಕ್ಯಾಲೆಂಡರ್ ದಿನದರ್ಶಿಕೆ ಇದೆ ಇವತ್ತೇನಪ್ಪ ಆಗಿದೆ ಅಂತೇಳಿದ್ರೆ ಕಾಲಕ್ಕೆ ತಕ್ಕ ಹಾಗೆ ನಾಡು ಸಮಾಜ ತಾಂತ್ರಿಕವಾಗಿ ಬದಲಾವಣೆಯಾಗಿ ವೈವಿಧ್ಯಮಯವಾಗಿ ಅಂದ ಚಂದದ ಕ್ಯಾಲೆಂಡರ್ಗಳು ಇವತ್ತು ನಮ್ಮಲ್ಲಿ ಬರ್ತಾಯಿವೆ ಆಕೆಯ ಕ್ಯಾಲೆಂಡರ್ಗಳಿಂದ ಹಿಡಿದು ಮೊಬೈಲ್ನಲ್ಲೇ ಕ್ಯಾಲೆಂಡರ್ ಉಂಟು ನಿಮಗೆಲ್ಲ ಗೊತ್ತಿದೆ ಹಾಗಾಗಿ ಪ್ರಾಚೀನ ಕಾಲದ ಮೌಖಿಕವಾಗಿದ್ದಂತಹ ನಮ್ಮ ದಿನದರ್ಶಿಕೆ ಇವತ್ತು ಅಂಗೈವರ್ಗೂ ಬಂದಿದೆ ಆಂತ್ರಿಕವಾಗಿಯೂ ಕಲಿದೆ ಇಂಥ ಒಂದು ಕೆಲಸವನ್ನು ಯಾಕೆಂದರೆ ದಿನದರ್ಶಿಕೆ ಬೇಕೇ ಬೇಕು ಪ್ರತಿಯೊಬ್ಬರಿಗೂ ಅದು ಯಾವುದರ ಮುಖಾಂತರ ಆಗಿರ್ಬೋದು ದಿನದರ್ಶಿಕೆ ಇಲ್ಲದೆ ದಿನಗಳೇ ಇಲ್ಲ ದಿನದರ್ಶಿಕೆ ಮೂಲಕನೇ ನಾವು ಇವತ್ತು ಬೆಳಕನ್ನು ಕಾಣ್ತಾ ಇರೋದು ಹಾಗಾಗಿ ಇಂಥ ಒಂದು ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿ ಎಲ್ಲರಿಗೂ ಜನೋಪುರ ಕೆಲಸ ಮಾಡ್ತಾ ಇರ್ತಕ್ಕಂತಹ ಹೃದಯವಂತ ಕನ್ನಡ ಬೆಳ ಕನ್ನಡ ಗೆಳೆಯರ ಬಳಲಿಕ್ಕೆ ಮೊದಲಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇಂತಹ ಜನೋಪಯೋಗಿ ಕೆಲಸಗಳನ್ನ ಓಡಾಟಗಳಿರಬಹುದು ಸಾಮಾಜಿಕ ಸೇವಾ ಕಾರ್ಯಗಳಿರಬಹುದು ಯಾವುದೇ ಇರ್ಬಹುದು ಮಾಡ್ತಾ ಇರತಕ್ಕಂತಹ ನಮ್ಮ ಪಿ ಪಿ ಕೆ ಪರಮೇಶ್ ಸಾಹಿತ್ಯದ ಕನ್ನಡ ಉದಯವಂತ ಕನ್ನಡ ಕೆಳವರೆ ವಿಳಯಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಎರಡು ಮಾತುಗಳನ್ನು ಉತ್ತಾಯ ಮಾಡ್ತೇನೆ ಜೈ ಕನ್ನಡಾಂಬೆ ಜೈ ಕನ್ನಡಾಂಬೆ ಧನ್ಯವಾದಗಳು ಬಟನ್ ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬಿಡಿ